ಐದನೆಯ ನಕ್ಷತ್ರ ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿದವರು ಹೇಗಿರ್ತಾರೆ ನೋಡೋಣ. ಚಪಲಃ ಚತುರೋ ಭೀರುಹು ಪಟುಹು ಉತ್ಸಾಹಿ ಧನಿ ಮೃಗೋ ಭೋಗಿ ಎಂದು ಶಾಸ್ತ್ರ ಹೇಳುತ್ತದೆ. ಚಂಚಲವಾದ ಸ್ವಭಾವದವರು, ಚಂಚಲ ಸ್ವಭಾವವಾದರೂ ಕೂಡ ಕಾರ್ಯಗಳಲ್ಲಿ ಕೆಲಸಗಳಲ್ಲಿ ಚಾತುರ್ಯ ಉಳ್ಳವರು, ಹಾಗಿದ್ದರೂ ಸ್ವಲ್ಪ ಮಟ್ಟಿಗೆ ಭಯವುಳ್ಳವರು ಹಾಗೂ ಯಾವುದೇ ಕೆಲಸವನ್ನು ಕೊಟ್ಟರೂ ಕೂಡ ಚೆನ್ನಾಗಿ ಮಾಡತಕ್ಕಂತಹ ನೈಪುಣ್ಯ ಉಳ್ಳವರು, ಕೆಲಸದಲ್ಲಿ ಉತ್ಸಾಹಿಗಳು ಕೂಡ ಆಗಿರುತ್ತಾರೆ ಹಾಗೂ ಹುಟ್ಟಿನಿಂದಲೇ ಧನಿಕರೂ ಕೂಡ ಆಗಿರ್ತಾರೆ. ಬಹುಭೋಗಿ ಅಂದರೆ ಬಹುಭೋಗಗಳನ್ನು ಹೊಂದಿಕೊಂಡು ಜೀವನದಲ್ಲಿ ಸುಖವಾಗಿ ಇರುವವರೇ ಮೃಗಶಿರ ನಕ್ಷತ್ರದವರು. 27 ನಕ್ಷತ್ರಗಳಲ್ಲಿ ಆರನೇ ನಕ್ಷತ್ರ ಆರ್ದ್ರಾ ನಕ್ಷತ್ರ ಬಗ್ಗೆ ಶಾಸ್ತ್ರ ಏನು ಹೇಳುತ್ತೆ ನೋಡೋಣ. ಶಠಗರ್ವಿತಃ ಕೃತಜ್ಞೋ ಹಿಂಸ್ರಃ ಪಾಪಶ್ಚ ರೌದ್ರಕ್ಷೇ. ಅರ್ಥ, ಮನಸ್ಸಿನಿಂದ ಒಂದು ಎಣಿಸಿ ಮಾತಿನಲ್ಲೊಂದು ಹೇಳಿ ಕೃತಿಯಲ್ಲಿ ಇನ್ನೊಂದು ಇಳಿಸತಕ್ಕಂತಹ ಸ್ವಭಾವ ಉಳ್ಳವರು ಹಾಗೂ ಅತಿ ಗರ್ವಿಗಳು, ಉಪಕಾರವನ್ನು ಬೇಗ ಮರೆಯುವವರು, ಹಿಂಸಾಪ್ರಿಯರು, ಪಾಪಕೃತ್ಯವನ್ನೆಸಗುವಂತಾಗಿರ್ತಾರೆ ಎಂದು ಶಾಸ್ತ್ರವು ಹೇಳುತ್ತದೆ. ಏಳನೇ ನಕ್ಷತ್ರ ಪುನರ್ವಸು ನಕ್ಷತ್ರ. ಪುನರ್ವಸು ನಕ್ಷತ್ರ ಬಗ್ಗೆ ಶಾಸ್ತ್ರವು ಹೀಗೆ ಹೇಳುತ್ತದೆ. ದಾಂತಸುಖಿ ಸುಶೀಲೋ ದುರ್ಮೇಧ ರೋಗಭಾಕ್ ಪಿಪಾಸುಶ್ಚ. ಪುನರ್ವಸು ನಕ್ಷತ್ರ ಹುಟ್ಟಿದವರು ತಪಕ್ಲೇಶಗಳನ್ನು ಸಹಿಸುವಾತರು, ಸುಖ ಜೀವಿಗಳು, ಸದಾಚಾರಶೀಲರು, ಜಡಪ್ರಾಯರು, ಸ್ವಲ್ಪ ಮಟ್ಟಿಗೆ ರೋಗಿಷ್ಠರು, ಸದಾ ನೀರಡಿಕೆ ಉಳ್ಳವರು, ಸ್ವಲ್ಪ ಗಳಿಕೆಯಲ್ಲಿ ತೃಪ್ತಿ ಪಡುವಾತರು, ಅಂದರೆ ಇದ್ದುದರಲ್ಲಿಯೇ ಸಂತುಷ್ಟವಾದ ಜೀವನವನ್ನು ನಡೆಸುವವರು ಆಗಿರುತ್ತಾರೆ ಪುನರ್ವಸು ನಕ್ಷತ್ರದವರು. ಎಂಟನೇ ನಕ್ಷತ್ರವಾದ ಪುಷ್ಯ ನಕ್ಷತ್ರ ಜಾತಕದವರು ಹೇಗಿರುತ್ತಾರೆ ಶಾಸ್ತ್ರ ಹೇಳುತ್ತೆ. ಶಾಂತಾತ್ಮ ಸುಭಗಃ ಪಂಡಿತಃ ಧನಿ ಧರ್ಮ ಸಂಯುತಃ ಪುಷ್ಯೇ. ಪುಷ್ಯ ನಕ್ಷತ್ರದಲ್ಲಿ ಹುಟ್ಟಿದವರು ಶಾಂತಚಿತ್ತರು ಹಾಗೂ ಸದ್ಗುಣ ಸಂಪನ್ನರು, ಶಾಸ್ತ್ರವನ್ನು ತುಳಿತವರು ಹಾಗೂ ಹುಟ್ಟಿನಿಂದಲೇ ಧನಿಕರು, ಧರ್ಮನಿಷ್ಠರು, ಧರ್ಮ ಕಾರ್ಯದಲ್ಲಿ ಆಸಕ್ತಿ ಉಳ್ಳವರು ಆಗಿರುತ್ತಾರೆ ಪುಷ್ಯ ನಕ್ಷತ್ರ ಜಾತಕದವರು.